ಸ್ವಲ್ಪ ಹಾಕ್ತೀನಿ, ಓಕೆನಾ? ಇಷ್ಟೇ ನಾನು ಹಾಕೋ ತರಕಾರಿ. ಮತ್ತೆ ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ. ಮಸಾಲೆ ಸ್ವಲ್ಪ ಈ ಥರ ಬಾಡಿಸ್ಕೊಳ್ಳಿ. ಹಾಯ್ ಫ್ರೆಂಡ್, ಹೆಲೋ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ದೇವಸ್ಥಾನದಲ್ಲಿ ಮಾಡ್ತಾರಲ್ವಾ ಮಿಕ್ಸಿಂಗ್ ತರಕಾರಿ ಸಾಂಬಾರು, ಅದು ಇನ್ನೂ ಸ್ವಲ್ಪ ಅದ್ಧೂರಿಯಾಗಿ ಮಾಡೋದನ್ನು ಹೇಳ್ಕೊಡ್ತೀನಿ, ಓಕೆನಾ? ನೋಡೋಣ ಬನ್ನಿ, let's started. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ನಾನಿಲ್ಲಿ ಸಿಹಿ ಕುಂಬಳಕಾಯಿ ತೊಗೊಂಡಿದ್ದೀನಿ, ಆಲೂಗಡ್ಡೆ, ಬದನೆಕಾಯಿ, ಮತ್ತು ನಾನು ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕ್ತೀನಿ, ಓಕೆನಾ? ಇಷ್ಟೇ ನಾನು ಹಾಕೋ ತರಕಾರಿ. ಮತ್ತು ನೆಕ್ಸ್ಟು ಕುಕ್ಕರಿಗೆ ನನಗೆ ಎಷ್ಟು ಬೇಕಷ್ಟು ಬೇಳೆ ಹಾಕ್ಕೊಳ್ತೀನಿ. ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಅಂದರೆ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ? ನಿಮಗೆ ಆ ತರಕಾರಿಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಮುಕ್ಕಾಲು ಲೋಟದಷ್ಟು ಹಾಕಿದ್ದೀನಿ, ಚಿಕ್ಕದು ಸಾಕಾಗುತ್ತೆ ನಮಗೆ. ಅಂದರೆ ಟೂ ಟೈಮ್ಸಿಗೆ, ಮಧ್ಯಾಹ್ನಕ್ಕೆ ಮತ್ತು ಸಂಜೆಗೆ ಸಾಂಬಾರು ಅಷ್ಟೇ, ಅಷ್ಟು ಹಾಕಿದ್ದೀನಿ. ಈಗ ನೀರು ಇದು ಸ್ವಲ್ಪ ಇದನ್ನು ತೊಳೆದುಬಿಟ್ಟು ಅರಿಶಿನ ಪುಡಿ ಹಾಕಿ ನೀರು ಇದು ಸ್ವಲ್ಪ ಬೇಯಿಸ್ಕೊಳ್ಳಿ, ಒಂದು ಅರ್ಧದಷ್ಟು ಬೇಯಿಸ್ಕೊಳ್ಳಿ. ಆಮೇಲೆ ತರಕಾರಿ ಹಾಕಿ ಬೇಯಿಸ್ಕೊಳ್ಳಿ. ಆಮೇಲೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಮಾಡ್ಕೊಳ್ಳೋದನ್ನ ನಾನು ಹೇಳ್ತೀನಿ ಬನ್ನಿ. ಇದನ್ನು ಬೇಯಕ್ಕಿಡೋಣ ಫಸ್ಟು, ನೀರು ಇದು ತೊಳೆದು ನೋಡಿ. ಈಗ ಬೇಳೆ ತೊಳ್ಕೊಬಂದು ನನಗೆ ಎಷ್ಟು ಬೇಕಷ್ಟು ನೀರು ಹಾಕಿದ್ದೀನಿ. ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಳ್ಳೋಣ. ಅದು ಬೇ ಬೇಳೆ ಬೇಯಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಬೇಗ ಬೆಂದ್ಬಿಡುತ್ತೆ ಐದು ನಿಮಿಷಕ್ಕೆ. ಸ್ವಲ್ಪ ಹಾಕಿ, ಉಪ್ಪು ಮಾತ್ರ ಹಾಕಬೇಡಿ, ಉಪ್ಪು ಹಾಕಿದ್ರೆ ಬೇಳೆ ಬೇಯಲ್ಲ. ಅರಿಶಿನ ಪುಡಿ ಹಾಕಿ ಲಿಡ್ ಕ್ಲೋಸ್ ಮಾಡಿ, ಬೇಗ ವಿಜಲ್ ಆಗುತ್ತೆ. ನೆಕ್ಸ್ಟು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮಸಾಲೆ ತೋರಿಸ್ತೀನಿ. ಬಾಣಲಿ ನಿಮಿಷ ಮಸಾಲೆಗೆ ನೋಡಿ, ಇದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ನಾನು ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಚಕ್ಕೆ ತಗೊಂಡಿದ್ದೀನಿ ತಗೊಂಡಿದ್ದೀನಿ ಸ್ವಲ್ಪ. ಒಳಗಡೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡಿದ್ದೀನಿ, ಯಾಕಂದರೆ ಬೇಳೆ ಬೇಯಕ್ಕೆ ಹಾಕಿದ್ನಲ್ವ ಅರಿಶಿನ ಪುಡಿ, ಹಾಗಾಗಿ ಸೊ ಇದರಲ್ಲೇ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಮತ್ತು ನಾನು ಅರ್ಧ ಸ್ಪೂನು ಖಾರ ಪುಡಿ ಮತ್ತು ಧನಿಯಾ ಬೇಳೆ ವಿಜಲ್ ಆಯಿತು, ಆಫ್ ಮಾಡ್ತಾ ಇದ್ದೀನಿ. ಬಾಣಲಿ ಇಟ್ಕೊಂಡಿದ್ದೀನಿ ನೋಡೋಣ. ಮತ್ತು ಒಗ್ಗರಣೆಗೆ ಸ್ವಲ್ಪ ಆಯಲ್ಲು, ಅಂದರೆ ಅದು ಮಸಾಲೆನ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಸ್ವಲ್ಪ ಹಾಕೊಳ್ಳಿ ಆಯಲ್ಲು. ಎಲ್ಲ ಇದ್ರೊಳಗಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ ಮಾಡ್ಕೊಳ್ಳಿ. ಮತ್ತು ಇದೆಲ್ಲ ಸ್ವಲ್ಪ ಬಾಡಾದ್ಮೇಲೆ ಲಾಸ್ಟಿಗೆ ಇಳಿಸೋ ಹೊತ್ತಿಗೆ ನಾನು ಖಾರ ಪೌಡ್ರು ಮತ್ತು ಧನಿಯಾ ಪೌಡ್ರು ಎರಡು ಹಾಕ್ಬಿಟ್ಟು ಮಿಕ್ಸಿ ಮಾಡ್ತೀನಿ. ಮಸಾಲೆ ಮಾಡಿಕೊಂಡು ಮತ್ತೆ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಮಸಾಲೆ ಸ್ವಲ್ಪ ಈ ಥರ ಬಾಡಿಸ್ಕೊಳ್ಳಿ, ಓಕೆನಾ? ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅರಿಶಿನ ಪುಡಿ ಹಾಕಿದ್ದೀರಲ್ವಾ, ಸ್ವಲ್ಪ ಉಪ್ಪು ಹಾಕೊಳ್ಳಿ, ಬೇಕಿದ್ರೆ ಬಾಡುತ್ತೆ. ನಾನು ಉಪ್ಪು ಹಾಕಲ್ಲ, ಡೈರೆಕ್ಟ್ ಮಸಾಲೆಗೆ ಹಾಕ್ಬಿಟ್ಟು.
ಸಾಂಬಾರ್ ಒಳಗಡೆ ಇದಕ್ಕೆ ಹಾಕಲ್ಲ. ನನಗೆ ಅರಿಶಿನ ಪುಡಿ ಹಾಕಿದ್ದೀನಲ್ವಾ, ಹಾಗಾಗಿ ನಾನು ಇದ್ರಲ್ಲಿ ಹಿಂಗೆ ಬಾಡಿಸ್ಕೊಳ್ತೀನಿ. ಅದು ಚೆನ್ನಾಗಿ ಬೇಯಬೇಕು ಟೊಮೊಟೊ ಹಣ್ಣು, ಯಾಕಂದ್ರೆ ನಾನು ಮತ್ತೆ ವಿಷಲ್ ಹಾಕಲ್ಲ. ಮಸಾಲೆ ಹಾಕಿ ಇಲ್ಲೇ ಬೇಯಿಸ್ಕೊಂಡು ಖಾರ ರುಬ್ಬ ಹಾಕಿ ಒಂದು ಕುದಿ ಕುದಿದ್ಮೇಲೆ ನಾನು ಇಳಿಸ್ಬಿಡ್ತೀನಿ. ಟೇಸ್ಟ್ ನೋಡಿ ಈಕ್ವಲ್ ಮಾಡ್ಬಿಟ್ಟು ಇಳಿಸ್ಬಿಡ್ತೀನಿ. ಬಟ್ ನಾನು ಯಾವುದೇ ಥರ ಉಪ್ಪು ಇದ್ರಲ್ಲಿ ಹಾಕಲ್ಲ, ನಾನು ಅದ್ರಲ್ಲಿ ಹಾಕ್ತೀನಿ ಸಾಂಬಾರು. ನೆಕ್ಸ್ಟ್ ಬೇಳೆ ಬೆಂದಿದೆ ಅನ್ಸುತ್ತೆ ಈ ಕಡೆ. ಇದು ಆಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಬೇಳೆ. ಓಕೆನಾ? ಇದಕ್ಕೆ ನಾವ್ ಹೆಚ್ಚಿರೋಂಥ ತರಕಾರಿ ಹಾಕೋಣ. ಬೆಂದಿರೋ ಬೇಳೆಗೆ ನಾವ್ ಹೆಚ್ಚಿರೋಂಥ ತರಕಾರಿ ಹಾಕ್ಬೇಕು ನೀಟಾಗಿ, ಓಕೆನಾ? ಈಗೆಲ್ಲ ತರಕಾರಿ ಹಾಕಿದ್ದೀನಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಉಪ್ಪು ಹಾಕಿ ನೋಡಿ, ನಾನು ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಅಂದ್ರೆ ಉಪ್ಪು ಇಟ್ಕೊಂಡು ಬಂದ್ರೆ ತರಕಾರಿ ಅವಾಗ ಟೇಸ್ಟಿ ಆಗಿರುತ್ತೆ ತಿನ್ನಕ್ಕೆ, ಓಕೆನಾ? ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ. ಜಸ್ಟ್ ವಿಷಲ್ ಹೊಡ್ಸೋದು ಬೇಡ, ಅಂದ್ರೆ ಕಲ್ಸ್ಕೊಂಡು ಹೋಗ್ಬಿಡುತ್ತೆ ತರಕಾರಿ. ಜಸ್ಟ್ ಒಂದು ಅರ್ಧ ಇದಕ್ಕೇನೆ ಕೂಗೋಕ್ಕಿಂತ ಮುಂಚೆನೆ ಓಪನ್ ಮಾಡಿ ಬೆಂದಿರುತ್ತೆ. ನಾನೀಗ ಮತ್ತೆ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಒಂದು ವಿಷಲ್ ಆಗ್ಲಿ ಅಂತ. ನೋಡಿ, ಅರ್ಧ ಬೆಂದಿದೆ ಇದು ಮಸಾಲೆ. ಚೆನ್ನಾಗಿ ಇದರಲ್ಲೇ ಚೆನ್ನಾಗಿ ಇನ್ನು ಬೇಯಬೇಕು, ಈ ಥರ ಆಗ್ಬೇಕು. ಟೊಮೊಟೊ ಎಲ್ಲ ಈ ಥರ ಆಗ್ಬೇಕು. ಚೆನ್ನಾಗಿ ಎಣ್ಣೆನಲ್ಲೇ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಹಿಂಗಂದ್ರೆ ಬೆಚ್ಚಗಾಗ್ತಾ ಇದೆ. ನಾನೆಲ್ಲ ಇದರಲ್ಲೇ ಚೆನ್ನಾಗಿ ಮಸಾಲೆನ ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆನಲ್ಲಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಡು ಇದು ಟೊಮೊಟೊ ಎಲ್ಲ ಚೆನ್ನಾಗಿ ಈ ಥರ ಆಗಬೇಕು. ಅವಾಗ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಇಲ್ಲಾಂದ್ರೆ ಹಸಿ ಆದ್ರೆ ಆ ಸಾಂಬಾರು ಚೆನ್ನಾಗಿಲ್ಲ. ನೋಡಿ, ಟೊಮೊಟೊ ಚೆನ್ನಾಗಿ ಬೆಂದೋಯ್ತು. ಇದಕ್ಕೆ ಖಾರ ಪುಡಿ, ಸಾಂಬಾರು ಪುಡಿ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ನಾನು ಅರ್ಧ ಟೇಬಲ್ ಸ್ಪೂನ್ ಖಾರ ಪುಡಿ, ಒಂದೂವರೆ ಸ್ಪೂನ್ ಧನಿಯಾ ಪೌಡರ್ ಹಾಕ್ತಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಆಯ್ತು, ಖಾರ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಣ. ಈಗ ನೋಡಿ, ಮಸಾಲೆ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾಗಿದೆ, ಎಲ್ಲ ಹಾಕೊಂಡೆ. ನಿಮಗೆ ಸ್ವಲ್ಪ ನೀರು ಹಾಕೊಳ್ಳಿ, ತೊಳ್ಕೊಂಡು ಹಾಕೊಂಡು ಮಿಕ್ಸಿ ಮಾಡಿಕೊಂಡು ಮಸಾಲೆ ಹಾಕೊಳ್ಳಿ. ಇನ್ನೊಂದು ವಿಚಾರ ಅಂದರೆ, ನಿಮಗೆ ಖಾರ ಪುಡಿ ನಾನು ಅರ್ಧ ಸ್ಪೂನ್ ಹಾಕೊಂಡಿದ್ದು, ನನ್ನ ಮನೇಲಿ ಖಾರ ಪುಡಿ ಜಾಸ್ತಿ ಖಾರ ಇದೆ ಅಂತ. ಸೊ ಹಾಗಾಗಿ ನೀವು ಖಾರ ಇದ್ರೆ ಕಡಿಮೆ ಹಾಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ. ವಿಷಲ್ ಆಗೋಯ್ತು. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ನೋಡಿ ಈ ಥರ ನಾವು ರುಬ್ಬಿರೋ ಮಸಾಲೆ ಹಾಕೋಣ. ಮತ್ತು ನಾನು ಮನೇಲೆ ಸ್ವಲ್ಪ ಇದು vegetable sambar ಮಾಡ್ದಂದ್ರೆ ಅದಕ್ಕೆ ಪೌಡ್ರ್ ಮಾಡಿಟ್ಕೊಂಡಿದ್ದೆ, ಅದು ಸ್ವಲ್ಪ ಹಾಕ್ತೀನಿ. ಮತ್ತು ನಿಮಗೆ ಉಪ್ಪು ಹಾಕಿ ನೀರು ಹಾಕಿ ಎಷ್ಟು ಬೇಕಷ್ಟು ಇದು ಮಾಡ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಎಷ್ಟು ಬೇಕಷ್ಟು, ನೀವು ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ನೋಡ್ಕೊಳ್ಳಿ. ನನಗೆ ಈ ಕನ್ಸಿಸ್ಟೆನ್ಸಿಲಿ ನಾನು ಸಾಂಬಾರು ಮಾಡ್ಕೊಳ್ತೀನಿ, ಇಷ್ಟು ಗಟ್ಟಿಯಾಗಿರ್ಬೇಕು ನನಗೆ. ನಾನು ಇಷ್ಟೇ ನೀರು ಹಾಕೋದು. ನಿಮಗೆ ಬೇಕಂದರೆ ಜಾಸ್ತಿ ಏನಾರು ಹಾಕ್ಕೊಂಡು ತೆಳ್ಳಗಾರು ಮಾಡ್ಕೊಳ್ಳಿ, ಇಲ್ಲ ನೀವು ನನ್ನ ಥರನೇ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ. ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ನೀವು ಟೇಸ್ಟ್ ನೋಡಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಇಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ, ಕಲ್ಲು ಉಪ್ಪು. ಪುಡಿ ಉಪ್ಪು ಅಂದರೆ ಜಾಸ್ತಿ ಹಾಕೋಬೇಕು, ಕಲ್ಲು ಉಪ್ಪು ಸ್ವಲ್ಪ ಹಾಕೋಬೇಕು. ಮತ್ತು ಇದು ಮಾಡ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ತಿದ್ದೀನಿ ಒಗ್ಗರಣೆಗೆ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಒಗ್ಗರಣೆಗೆ. ನಾನು ಅಷ್ಟು ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಸಾಸಿವೆ, ಚಿಟಪಟ ಚಿಟಪಟ ಅಂತ ಸಿಡಿತಾ ಇದೆ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ ಅದ್ರ ಜೊತೆಗೆ. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಜಾಸ್ತಿ ಇದು ಮಾಡ್ಕೋಬೇಡಿ ಫ್ರೆಂಡ್, ಕರ್ಬೇವಿನ ಸೊಪ್ಪು. ಆಫ್ ಮಾಡ್ಕೊಳ್ಳಿ. ಅದಾದ ತಗೊಂಡ್ಬಂದು ಇದು ಒಗ್ಗರಣೆ ಹಾಕಿ. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ. ನೋಡಿ ಫೈನಲಿ ರೆಡಿ ಆಯಿತು. ಚೆನ್ನಾಗಿ ತಿನ್ನಿ ಮಾಡ್ಕೊಂಡು. ಫೈನಲಿ ಚೆನ್ನಾಗಾಗಿದೆ ಅಡುಗೆ. Finally sambar finish.